ಎಷ್ಟು ಗಂಟೆಗೆ ಸರ್?
ಬೆಳಗ್ಗೆ ಮಾರ್ನಿಂಗ್ 11 ಗಂಟೆಗೆ ಸ್ವಲ್ಪ ಅವರು ಚೆಸ್ಟ್ ಪೇನ್ ಅಂತ ಕಾಣಿಸುತ್ತೆ. ಯಾವುದೇ ಇದು ಕಾರ್ಯಕ್ರಮಕ್ಕೆ ಹೊಂಟಿದ್ರು ಮಾರ್ನಿಂಗ್. ರಿಟರ್ನ್ ಅದು ನೋವು ಬಂದಾಗ ಅಲ್ಲಿ ಲೋಕಲ್ ವೀರಾಪುರ ದವಾಖಾನೆಗೆ ತೋರಿಸಿದ್ರು. ಅವರು ಸ್ವಲ್ಪ ಚೆಸ್ಟ್ ಪೇನ್ ಕಾಣೋದ್ರಿಂದ ಹುಬ್ಳಿ ಹ್ಯೂಮನ್ ಆಸ್ಪತ್ರೆಗೆ ರೆಫರ್ ಮಾಡಿದ್ರು. ಇಲ್ಲಿ ಕೋಳೂರು ಡಾಕ್ಟರ್ ಅವ್ರು ನೋಡಿ ಎಲ್ಲ ರೀತಿಯಿಂದ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಯಾವುದೇ ರೀತಿಯಿಂದ ತೊಂದರೆ ಇಲ್ಲ, ಆರಾಮಾಗಿದ್ದಾರೆ. ನಮ್ಮ ಹೆಸರು ನಿಂಗರಾಜ್ ಶಿವಣ್ಣ ಅವ್ರ ಮಗ, ಏಳನೇ ಮಗ.
ಮಾಜಿ ಸಚಿವರು, ನಮ್ಮೆಲ್ಲರ ಹಿರಿಯ ನಾಯಕರಾದಂಥ ಬಸವರಾಜ್ ಶಿವಣ್ಣವ್ರ ಸಾಹೇಬರು ಇವತ್ತು ಹುಬ್ಬಳ್ಳಿಯ ವಿಹಾನ್ ಆಸ್ಪತ್ರೆಯಲ್ಲಿ ದಾಖಲಾಗಿ ನಿನ್ನೆ ಎಲ್ಲ ನಾವು ಅವರು ಸೇರಿ ರಾತ್ರಿ 11 ಗಂಟೆವರೆಗೂ ಕೂಡ ನಾಳೆ ಜರುಗಲಿರುವ ಐತಿಹಾಸಿಕ ಕಾರ್ಯಕ್ರಮದ ಸಿದ್ಧತೆ ಬಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ವಿ. ಇವತ್ತು ಬೆಳಿಗ್ಗೆ ಸ್ವಲ್ಪ ಸುಸ್ತಾದಂಥ ಒಂದು ಸಂದರ್ಭದಲ್ಲಿ ಅವರು ತಪಾಸಣೆಗೆ ಒಳಗಾಗಿ ವೈದ್ಯರು 2 ಬ್ಲಾಕೇಜ್ಗಳನ್ನು ಪತ್ತೆ ಹಾಕಿ ಅದಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ನಾವು ಈಗಾಗಲೇ ಅವ್ರನ್ನ ಭೇಟಿಯಾಗಿ ಮಾತನಾಡಿಸಿ ಬಂದಿದ್ದೀವಿ. ಭಾಳ ಆರೋಗ್ಯಕರವಾಗಿ ಅವರು ಇದ್ದಾರೆ. ನಿನ್ನೆ ಯಾವ ರೀತಿ ನಮಗೆ ಮಾತನಾಡಿಸಿದ್ರು ಅದೇ ಕಳೆ ಇವತ್ತು ಅವ್ರ ಮುಖದ ಮೇಲೆ ನಾವೆಲ್ಲ ನೋಡಿ ಸಂತೋಷಪಟ್ಟಿದ್ದೇವೆ. ಅತಿ ಶೀಘ್ರದಲ್ಲಿ ಗುಣಮುಖರಾಗಿ ಮತ್ತೆ ಜನಸೇವೆಯಲ್ಲಿ ಅವ್ರು ತೊಡಗ್ತಾರಂತಕ್ಕಂಥ ಆಸೆಯನ್ನು ನಾವು ಹೊಂದಿದ್ದೇವೆ.
ನಿಮ್ಗೆ ಎಷ್ಟು ಗಂಟೆಗೆ ಗೊತ್ತಾಯ್ತು ಸರ್? ನೀವು ಎಷ್ಟು ಗಂಟೆ?
ನಮಗೆ ಈಗ ಸಾಯಂಕಾಲ ಗೊತ್ತಾಯಿತು ಈ ಥರ ದಾಖಲಾಗಿದ್ದಾರಂತ. ಸೊ ತಕ್ಷಣ ನಾವೆಲ್ಲ ಅವ್ರನ್ನ ನೋಡಲಿಕ್ಕೆ ಬಂದಿದ್ದೇವೆ. ಧನ್ಯವಾದ.
ಜೊತೆಗಿದ್ವಿ. ಇದ್ದಕ್ಕಿದ್ದಂಗೆ ಇವತ್ತು ಸ್ವಲ್ಪ ಆರಾಮಿಲ್ಲ ಅಂತ ಹೇಳಿದರು, ಬಂದಿದ್ದೀವಿ. ಈಗ ಮಾನ್ಯ ಸಾಹೇಬ್ರು ಹೇಳಿದಾಗ ಆರಾಮದಾರ, ಸ್ಥಿರವಾಗಿದ್ದಾರೆ, ಏನು ತೊಂದರೆ ಇಲ್ಲ. ಆದಷ್ಟು ಬೇಗನೆ ಗುಣಮುಖರಾಗಿ ಊರಿಗೆ ಬರ್ತಾರೆ. ದೇವ್ರು ಒಳ್ಳೇದು ಮಾಡ್ತಾರೆ. ಆ ಕಾರ್ಯಕ್ರಮದ ಬಗ್ಗೆ ಹೇಳ್ಯಾರ, ನೀವು ಕಾರ್ಯಕ್ರಮ ಮಾಡಿರಿ, ನಾವೆಲ್ಲ ಇದ್ದೀವಿ ಅಂತ ಹೇಳಿ.
ಇಲ್ಲಿ ಬೇಡ, ಅಲ್ಲಿ ಮಾತಾಡೋ.
ಅಷ್ಟೊತ್ತಿಗೆ ಆರಾಮ ಆಗ್ತದೆ, ಬರ್ತಾರೆ. ಇಲ್ಲದೇ ಇದ್ದರೆ ಮತ್ತೆ ಆರಾಮದಾರ, ಆರಾಮದಾರ.
ಈಗ ಹೆಂಗಿದೆ ಸರ್? ಎಲ್ಲಿ? ಹಾಂ ಸರ್.